ಹಲೋ ಫ್ರೆಂಡ್ಸ್, ಇವತ್ತು ನಾನು ಎಮ್ ಎಸ್ ವರ್ಡ್ನಲ್ಲಿ ಹೋಮ್ ಟ್ಯಾಬು, ಇನ್ಸರ್ಟ್ ಟ್ಯಾಬು ಮತ್ತು ಪೇಜ್ ಲೇಔಟ್ ಟ್ಯಾಬನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟು ಈ ವಿಡಿಯೋನಲ್ಲಿ ಫಸ್ಟ್ ವಿಡಿಯೋ ವಿಡಿಯೋ ಒನ್ನಲ್ಲಿ ಇನ್ಸ್ ಇದು ಹೋಮ್ ಟ್ಯಾಬ್ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ಇನ್ಸರ್ಟು ಮತ್ತು ಮೂರನೇ ವಿಡಿಯೋದಲ್ಲಿ ಪೇಜ್ ಲೇಔಟ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಈಗಾಗಲೇ ನಮ್ಮ ಸುಮಾರು ವೀಡಿಯೋಸ್ ಇದ್ದಾವೆ, ಅದನ್ನು ರೆಫರ್ ಮಾಡ್ಬೋದು. ನಿಮಗೆ ಅಸೈನ್ಮೆಂಟ್ ಅಂತ ಕೊಟ್ಟಿದ್ದೀನಿ, ಬೇಸಿಕ್ ಕಂಪ್ಯೂಟರ್ ಕೋರ್ಸ್ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ವೀಡಿಯೋಸ್ ಹಾಕಿದ್ದೀನಿ, ಅದನ್ನು ಅಸೈನ್ ಅದನ್ನು ನೋಡ್ಬೋದು, ರೆಫರ್ ಮಾಡ್ಬೋದು. ಈ ವಿಡಿಯೋನಲ್ಲಿ ನಾನು ಟೂಲ್ ವೈಸ್ ಯಾವ ಥರ ಯೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅಲ್ಲಿ ಅಸೈನ್ಮೆಂಟ್ ವೈಸ್ ಯಾವ ಥರ ಮಾಡಬೇಕಂತ ಹೇಳ್ಕೊಟ್ಟಿದ್ದೆ. ಇಲ್ಲಿ ಟೂಲ್ಗಳನ್ನ ಒಂದೊಂದಾಗಿ ಆರ್ಡ್ರಾಗಿ ಯಾವ ಥರ ಇದೆ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. So first let us go to clipboard ಅನ್ನೋ ಒಂದು ಗ್ರೂಪ್ ಅಂತ ಇರುತ್ತೆ. ಇದನ್ನು ಕ್ಲಿಕ್ ಮಾಡಿದ್ರೆ, ಯಾವುದೇ ಒಂದನ್ನು ಈ ಥರ ಕ್ಲಿಕ್ ಮಾಡಿದ್ರೆ ಅದು ಇದಾಗುತ್ತೆ, ಪಾಪಪ್ ಅಂತ ಕರಿತೀವಿ, ಇದು ಓಪನ್ ಆಗುತ್ತೆ. ಸೊ ಇದ್ರ ಪ್ರಕಾರ ನಾವು ಯಾವ್ದಾರ ಒಂದು ವರ್ಡನ್ನು ಅಥವಾ ಸೆಂಟೆನ್ಸ್ನ ಕಾಪಿ ಮಾಡಿ, ರೈಟ್ ಕ್ಲಿಕ್ ಮಾಡಿ ಕಾಪಿ ಮಾಡಿ ಬೇರೆ ಕಡೆ ನಾನು ರೈಟ್ ಕ್ಲಿಕ್ ಮಾಡಿ ಪೇಸ್ಟ್ ಮಾಡ್ತೀನಿ. ಸಿಂಪಲ್ ಆಗಿದೆ. ಈಗಾಗಲೇ ಇದನ್ನು ನೀವು ಆ್ಯಕ್ಚುಲಿ ಜನರಲಾಗಿ ಎಮ್ ಎಸ್ Word ಗೊತ್ತಿರೋ ಇದು ಗೊತ್ತೇ ಇರುತ್ತೆ. ಇದ್ರ ಜೊತೆಗೆ ನಿಮಗೆ ಸೆಲೆಕ್ಟ್ ಮಾಡಿ ಕಂಟ್ರೋಲ್ ಸಿ ಮತ್ತು ಅಂದರೆ ಕಾಪಿ, ಯಾವುದೇ ಒಂದು ಪ್ಲೇಸಲ್ಲಿ ಹೋಗಿ ಕಂಟ್ರೋಲ್ ವಿ ಅಂತ ಮಾಡಿದ್ರೆ ಪೇಸ್ಟ್. ಇದು ಕೂಡ ನಿಮಗೆ ಜನರಲಾಗಿ ಎಮ್ ಎಸ್ Word ಮಾಡಿರೋರು ಗೊತ್ತಿರುತ್ತೆ. ಸೊ ಈಗ ನಾವು ಮೌಸಲ್ಲಿ ಕಾಪಿ ಪೇಸ್ಟು ಅಥವಾ ಕಟ್ಟು ಪೇಸ್ಟು ಮಾಡ್ಬೋದು. ಜೊತೆಗೆ ಕೀಬೋರ್ಡಲ್ಲಿ ಕಟ್ಟು ಪೇಸ್ಟು ಅಥವಾ ಕಾಪಿ ಪೇಸ್ಟ್ ಮಾಡ್ಬೋದು. ಆದರೆ ಕ್ಲಿಪ್ ಬೋರ್ಡಲ್ಲಿ ನಾವೇನೇ ಕಾಪಿ ಅಥವಾ ಕಟ್ಟು ಪೇಸ್ಟ್ ಮಾಡಿದರೂ ಕೂಡ ಅಲ್ಲಿ ಇನ್ ಇದಾಗಿರುತ್ತೆ, ಅಲ್ಲಿ ಸೇವ್ ಆಗಿರುತ್ತೆ. ಕಂಟ್ರೋಲ್ ಝೆಡ್ ನೋಡಿ, ಇದನ್ನು ಸೆಲೆಕ್ಟ್ ಮಾಡ್ತೀನಿ, ಕಾಪಿ ಮಾಡ್ತೀನಿ, ಇದು ಅಲ್ಲಿ ಹೋಗಿ ಸೇವ್ ಆಗಿದೆ. ಸೊ ಈಗೇನು ಇದನ್ನು ಯಾವುದೋ ಒಂದು ಸ್ವಲ್ಪ ಇದನ್ನೇ ಸೆಲೆಕ್ಟ್ ಮಾಡ್ತೀನಿ, ಕಂಟ್ರೋಲ್ ಸಿ ಮಾಡಿರ್ತೀನಿ, ಇದು ಅಷ್ಟು ಕೂಡ ಅಲ್ಲೋಗಿ ಸೇವ್ ಆಗಿದೆ. ನಾನು ಇದನ್ನೇ ಯಾವುದೋ ಒಂದು ಪ್ಲೇಸ್ಗೆ ಹೋಗಿ ನಾನು ಇದನ್ನು ಜಸ್ಟ್ ಲೆಫ್ಟ್ ಕ್ಲಿಕ್ ಮಾಡಿದ್ರೆ ಪೂರ್ತಿ ಇನ್ಫಾರ್ಮೇಷನ್ ಇಲ್ಲೋಗಿ ಪೇಸ್ಟ್ ಆಗುತ್ತೆ. ಓಕೆ, ಮತ್ತು ಇಲ್ಲೂ ಕೂಡ ನನಗೆ ಇಮ್ಮಿಡಿಯೇಟಾಗಿ ಇದು ಬೇಕು ಅಂತಂದರೆ ಇದನ್ನು ಇಲ್ಲಿ ಕಾಪಿ ಪೇಸ್ಟ್ ಆಗುತ್ತೆ. ಮತ್ತು ಇದು ಕೂಡ ಇಲ್ಲಿಗೆ ಬೇಕು ಅಂದರೆ ಪೇಸ್ಟ್ ಆಗುತ್ತೆ. ಅಂದರೆ ಸೊ ನಾವು ಇಲ್ಲಿ ಎಷ್ಟು ಬೇಕೋ ಅಷ್ಟನ್ನು ನಾವು ಸೇವ್ ಮಾಡ್ಕೋಬೋದು. ನಾವು ಕಾಪಿ ಮಾಡಿ ಪೇ ಸೇವ್ ಮಾಡ್ಕೋಬೋದು. ವರ್ಡ್ ಆಗಲಿ, ಸೆಂಟೆನ್ಸ್ ಆಗಲಿ, ಪ್ಯಾರಾಗ್ರಾಫ್ ಆಗಲಿ ಎಲ್ಲನೂ ಇದು ಸೇವ್ ಮಾಡ್ಕೋಬೋದು. ಎಲ್ಲಿಗೆ ಬೇಕೋ ಅಲ್ಲಿಗೆ ನಾವು ಪೇಸ್ಟ್ ಮಾಡ್ಕೋಬೋದು. ಸೊ ಕ್ಲಿಪ್ ಬೋರ್ಡಿಂದ ನಾವು ಬೇಕಾದ ಕಡೆ ಕಾಪಿ ಮಾಡಿ ಪೇಸ್ಟ್ ಮಾಡ್ಕೋಬೋದು, ಈ ಥರ ಪೇಸ್ಟ್ ಮಾಡ್ಬೋದು. ಈಗ ಫಾರ್ಮೇಟ್ ಪೇಂಟರ್ ಅಂದರೆ ಏನು ಅಂತ ಹೇಳ್ತೀನಿ. ಈ ಫಾರ್ಮೇಟ್ ಪೇಂಟರ್ ಅಂತ ಇದು useful in useful option. For example, ಇದು ಇಂಟ್ರೊಡಕ್ಷನ್ ಅಂತ ಇದೆ. ಇದನ್ನು ನಾನು ಫಾರ್ಮ್ಯಾಟ್ ಮಾಡ್ತೀನಿ, ಬೋಲ್ಡ್ ಮಾಡ್ತೀನಿ, ಇಟ್ಯಾಲಿಕ್ ಮಾಡ್ತೀನಿ, ಅಂಡರ್ಲೈನ್ ಮಾಡ್ತೀನಿ, ಮತ್ತು ಟೈಮ್ಸ್ ನ್ಯೂ ರೋಮನ್ನಿಂದ ಟೈಮ್ಸ್ ನ್ಯೂ ರೋಮನ್ ಕನ್ವರ್ಟ್ ಮಾಡ್ತೀನಿ, ಮತ್ತು ಸೈಜನ್ನು ಒಂದು ಇಪ್ಪತ್ತು ಹಾಕ್ತೀನಿ, ಮತ್ತು ಸೆಲೆಕ್ಟ್ ಮಾಡಿ ಅದಕ್ಕೆ ಶೇಡ್ ಕೊಡ್ತೀನಿ, ಒಂದು ಲೈಟ್ ಕಲರ್ ಶೇಡ್ ಕೊಡ್ತೀನಿ ನೋಡಿ. ಸೊ ಎಷ್ಟಾಯಿತು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಆಪ್ಷನ್ಗಳನ್ನ ಯೂಸ್ ಮಾಡಿ ಇದನ್ನು ನೀಟಾಗಿ ಕಾಣಂಗೆ ಫಾರ್ಮ್ಯಾಟ್ ಮಾಡಿದ್ದೀನಿ. ಇದನ್ನು ಅಗೇನ್ ಇದೇ ಥರ ನನಗೆ ಇದೂ ಬೇಕು, ಇಂಟ್ರೊಡಕ್ಷನ್ ಥರ ಸರ್ವಿಸ್ ಆ್ಯಂಡ್ it's application ಇದು ಬೇಕು ಅಂತ ಅಂದರೆ ನಾನೇನು ಮಾಡ್ತೀನಿ, ಇದನ್ನು ಮೊದಲು ಸೆಲೆಕ್ಟ್ ಮಾಡ್ತೀನಿ, ಫಾರ್ಮ್ಯಾಟ್ ಪೇಂಟ್ರ್ ಕ್ಲಿಕ್ ಮಾಡ್ತೀನಿ, ಮತ್ತು ಈ ಥರ ಪೊರಕೆ ಥರ ಒಂದು ಆಪ್ಷನ್ ಬರ್ತದೆ, ಇದನ್ನು ಈ ಥರ ಇಲ್ಲಿ ಸೆಲೆಕ್ಟ್ ಮಾಡ್ತೀನಿ. ಇದು ಸೆಲೆಕ್ಟ್ ಮಾಡಿದ್ರೆ ನೋಡಿ ಇದೇ ಥರ ಇಲ್ಲೂ ಕೂಡ the same ನೋಡಿ, ಸೈಜ್ ಆಗಲಿ, ಸೈಜ್ ಇಪ್ಪತ್ತಿದೆ, ಬೋಲ್ಡ್ ಇದೆ, ಬೋಲ್ಡ್ ಇಲ್ಲೂ ಬೋಲ್ಡ್ ಇದೆ, ಇಲ್ಲೂ ಬೋಲ್ಡ್ ಇದೆ, ಇಟ್ಯಾಲಿಕ್ ಅಂಡರ್ಲೈನ್ ಈ ಥರ ಇದೆ. ಇಲ್ಲಿ ಸ್ಮಾಲರ್ ಕೇಸ್ ಇದೆ, ಇದನ್ನು ಬೇಕಿದ್ರೆ ನೀವು ಚೇಂಜ್ ಕೇಸ್ಗೆ ಹೋಗಿ ಈ ಥರ ಬೇಡ ಬಿಡಿ. ಓಕೆ, ಸೊ ಒಟ್ಟಿನಲ್ಲಿ ಹೇಳಬೇಕು ಅಂತ ಅಂದರೆ ನಾವೇನೇ ಫಾರ್ಮ್ಯಾಟ್ ಮಾಡಿ ಮಾಡಲಿ ಅದನ್ನು ನಾವು ಇನ್ನೊಂದು ವರ್ಡ್ಗೆ ಅಥವಾ ಸೆಂಟೆನ್ಸ್ಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಅಂದರೆ ಫಾರ್ಮ್ಯಾಟ್ ಪೇಂಟರ್ನ ಯೂಸ್ ಮಾಡ್ಬೋದು. ಇದನ್ನು ಜನರಲಾಗಿ ರೆಸ್ಯೂಮ್ಗಳಲ್ಲಿ ಮಾಡ್ಬೋದು. ಈಗ ರೆಸ್ಯೂಮಲ್ಲಿ ಇದೇ ಥರ ಯಾವುದು ಕೆರಿಯರ್ ಅಂತ ಬರ್ತದೆ, ನೆಕ್ಸ್ಟು ಕ್ವಾಲಿಫಿಕೇಷನ್ನು, ಜಾಬ್ ಎಕ್ಸ್ಪೀರಿಯನ್ಸು, ಮತ್ತು ಅಡ್ರೆಸ್ಸು, ಪರ್ಸನಲ್ ಡೀಟೇಲ್ಸ್ ಇಲ್ಲೆಲ್ಲ ಬರ್ತದೆ. ಅಲ್ಲಿ ಎಲ್ಲನೂ ಒಂದೇ ಒಂದೇ ಥರ ಹೆಡ್ಡಿಂಗ್ನ ಬಳಸಬೇಕಾಗುತ್ತೆ. ಹಾಗೆ ನಾವು ಸುಮ್ಮನೆ ಎಲ್ಲನೂ ಟೈಪ್ ಮಾಡ್ಕೊಂಡು ಒಂದು ಸಲ ಸೆಲೆಕ್ಟ್ ಮಾಡ್ಕೊಂಡು ಇದನ್ನು ಫಾರ್ಮೇಟ್ ಪೇಂಟ್ರ್ ಕೊಟ್ಟು ಇನ್ನೊಂದು ಸಲ ಅದನ್ನು ರಬ್ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಇದನ್ನು ಫಾರ್ಮೇಟ್ ಮಾಡ್ತೀನಿ, ಸೆಲೆಕ್ಟ್ ಮಾಡ್ತೀನಿ, ಇದು ಫಾರ್ಮೇಟ್ ಪೇಂಟ್ರ್ ಮಾಡ್ತೀನಿ, ಇದನ್ನು ನೋಡಿ ಇವೆಲ್ಲ ಹೆಡ್ಡಿಂಗ್ ಒನ್ ಆಗಿದೆ. ಹೆಡ್ಡಿಂಗ್ ಒನ್ ಒಂದೇ ಥರ ಇರಬೇಕು ಅಂತಂದರೆ ನಾನು ಎಲ್ಲನೂ ಒಂದೇ ಥರ ಹಾಕ್ಬೋದು ಈ ಥರ. ಇದು ಫಾರ್ಮೇಟ್ ಪೇಂಟ್ರ್ ಆಯಿತು. ಈಗ ನೆಕ್ಸ್ಟ್ ಆಪ್ಷನ್ಗಳು ಬೋಲ್ಡ್ ಆಪ್ಷನ್. ಬೋಲ್ಡ್ ಆಪ್ಷನ್ ಅಂತ ಅಂದರೆ ಬೋಲ್ಡ್ ಆಪ್ಷನ್ ಅಂದರೆ ಸೆಲೆಕ್ಟ್ ಮಾಡ್ತೀನಿ, ಬೋಲ್ಡ್ ಮಾಡಿದ್ರೆ ಇದು ಬೋಲ್ಡ್ ಆಗುತ್ತೆ. ಓಕೆ, ಸೊ ಇಟ್ಯಾಲಿಕ್ ಯಾವುದೇ ಒಂದು ಆಪ್ಷನ್ ಅಪ್ಲೈ ಮಾಡಬೇಕಾದ್ರೂ ಅದೇ ಅದನ್ನೇ ಕ್ಲಿಕ್ ಮಾಡಬೇಕು, ಅದನ್ನು ಅದರಿಂದ ಆಚೆ ಬರಬೇಕು ಅಂದ್ರೂ ಅದೇ ಬರಬೇಕು. ಈಗ ಬೋಲ್ಡ್ ಅಂತ ಇದನ್ನು ಬೋಲ್ಡ್ ಮಾಡಿದ್ದೀನಿ. ಸೊ ಬೋಲ್ಡ್ ಮಾಡಿದ್ದೀನಿ ಅಂತ ಗೊತ್ತಾಗಬೇಕು ಅಂತಂದರೆ ಅದನ್ನು ಸೆಲೆಕ್ಟ್ ಮಾಡಿದಾಗ ಬೋಲ್ಡ್ ಹೈಲೈಟ್ ಆಗಿರುತ್ತೆ. That means ಇದು ಬೋಲ್ಡ್ ಆಗಿದೆ, ಬೋಲ್ಡ್ ಆಪ್ಷನ್ ಅಪ್ಲೈ ಆಗಿದೆ ಅಂತ ಅರ್ಥ ಇದಕ್ಕೆ. ಈಗ ಇದನ್ನು ಇಟ್ಯಾಲಿಕ್ ಮಾಡ್ತೀನಿ, ಡಬಲ್ ಅಂಡರ್ಲೈನ್ ಮಾಡ್ತೀನಿ. Okay, so bold, italic, underline. Bold ಅಂತ ಅಂದರೆ ಎದ್ದು ಕಾಣೋದು ಅಂತ ಹೇಳ್ಬೋದು. ಜನರಲಾಗಿ ಹೆಡ್ಡಿಂಗು ಮತ್ತು ಟೈಟ್ಲ್ಗಳನ್ನು ಇದು ಮಾಡ್ತೀವಿ, ಆ ಥರ ಬೋಲ್ಡ್ ಮಾಡ್ತೀವಿ. ಇಟ್ಯಾಲಿಕ್ನ ನಾವು ಒಂದು ಸ್ವಲ್ಪ ಸ್ಟೈಲಿಶ್ ಆಗಬೇಕು ಯಾವುದೇ ಒಂದು ಇದನ್ನು ಅಂತ ಹೇಳಿದ್ರೆ ಆ ಇಟ್ಯಾಲಿಕ್ ಮಾಡ್ತೀವಿ. ಅಂಡರ್ಲೈನ್ನ ನಾವು ಜನರಲಾಗಿ ಯಾವ ಥರ ಅಂಡರ್ಲೈನ್ ಮಾಡ್ತೀವೋ ನಮ್ಮ ನೋಟ್ಸ್ಗಳಲ್ಲಿ ಅದೇ ಥರ ಇಲ್ಲೂ ಅಂಡರ್ಲೈನ್ ಮಾಡಬೇಕು ಅಂತಂದರೆ ಅಂಡರ್ಲೈನ್ ಆಪ್ಷನ್ನ ಬಳಸ್ತೀವಿ. ನೆಕ್ಸ್ಟು ಫಾಂಟ್ ಸ್ಟೈಲ್, ನಾವು ಟೈಪ್ ಮಾಡಿದಾಗ ಒಂದೇ ಬೈ ಡಿಫಾಲ್ಟ್ ಕ್ಯಾಲಿಬ್ರಿ ಬಾಡಿ ಅನ್ನೋದು ಫಾಂಟ್ ಸ್ಟೈಲ್ ಆಗಿರ್ತದೆ ಅಥವಾ ಹ್ಯಾಂಡ್ ರೈಟಿಂಗ್ ಸ್ಟೈಲ್ ಆಗಿರುತ್ತೆ. ಇದನ್ನು ನಾವು ಬೇರೆ ಬೇರೆ ಸ್ಟೈಲ್ಗಳಿಗೆ ಚೇಂಜ್ ಮಾಡ್ಬೋದು. ನೋಡಿ, ಸುಮಾರು ಇದ್ದಾವೆ, ಆ ಸ್ಟೈಲ್ಸಲ್ಲಿ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಬೋದು. ನಾನು ಟೈಮ್ಸ್ ನ್ಯೂ ರೋಮನ್ ಬೇಕು ಅಂದರೆ ಟೈಮ್ಸ್ ನ್ಯೂ ರೋಮನ್ಗೆ ಕನ್ವರ್ಟ್ ಮಾಡ್ತೀನಿ. ಸೊ ಈಗ ಇದು ಟೈಮ್ಸ್ ನ್ಯೂ ರೋಮನ್ಗೆ ಕನ್ವರ್ಟ್ ಆಗಿದೆ. ನೆಕ್ಸ್ಟು ಸೈಜ್, ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ನಾವು ಇದನ್ನು ಚೇಂಜ್ ಮಾಡ್ಕೋಬೋದು. ನೆಕ್ಸ್ಟು ಸ್ಟ್ರೈಕ್ ಥ್ರೂ ಅಂತ ಕರಿತೀವಿ. ಸ್ಟ್ರೈಕ್ ಥ್ರೂ ಅಂದರೆ ಕಾಟ್ ಮಾಡೋದು. ಸೊ ಈ ಥರ ಕಾಟ್ ಯಾವ ಥರ ಮಾ ಯಾತಕ್ಕೆ ಮಾಡ್ತೀವಿ ಅಂದರೆ ಇದು ತಪ್ಪು ಅಂತ ತೋರ್ಸೋದಕ್ಕೆ ಬೇರೆಯವ್ರಿಗೆ ಇದನ್ನು ಕಾಟ್ ಮಾಡ್ತೀವಿ. ನಾವು ನಮ್ಮ ನೋಟ್ಸ್ ಬುಕ್ಕಲ್ಲೆಲ್ಲ ನಾವು ತಪ್ಪು ಅಂತ ಹೇಳಬೇಕು ಅಂತಂದರೆ ಈ ಥರ ರೆಡ್ ಪೆನ್ನಲ್ಲಿ ಕಾಟ್ ಮಾಡ್ಬೋದು. ಆದರೆ ಇಲ್ಲಿ ಈ ಥರ ಕಾಟ್ ಮಾಡ್ತೀವಿ. ಸೊ ಜನರಲಾಗಿ ಸ್ಟ್ರೈಕ್ ಥ್ರೂ ಅಂತ ಇಂಟ್ರೊಡಕ್ಷನ್ ಅನ್ನೋದು ತಪ್ಪು ಅನ್ನೋದಕ್ಕೆ ತೋರ್ಸೋದಕ್ಕೆ ಈ ಥರ ಇದು ಮಾಡಿದ್ದೀವಿ. ನೆಕ್ಸ್ಟು ನೆಕ್ಸ್ಟ್ ನೆಕ್ಸ್ಟ್ ಆಪ್ಷನ್ನು ಯಾವುದು ಅಂತ ಹೇಳಿದ್ರೆ ಸಬ್ಸ್ಕ್ರಿಪ್ಟು ಮತ್ತು ಸೂಪರ್ ಸ್ಕ್ರಿಪ್ಟು ಅಂತ. ಈಗ ಸಬ್ಸ್ಕ್ರಿಪ್ಟ್ ಅಂತ ಅಂದರೆ ಎಚ್ ಟು ಓ ಅಂತ ಏನಾರು ಬರಿಬೇಕು ಅಂತ ಅಂದರೆ ನಾವು ಸಬ್ಸ್ಕ್ರಿಪ್ಟ್ನ ಯೂಸ್ ಮಾಡ್ತೀವಿ. H subscript on two subscript of O H two O ಅಂತ ಬರಿಬೇಕು ಅಂದರೆ ಇದನ್ನು ಇದು ಮಾಡ್ತೀವಿ. ನೋಡಿ, ಎಚ್ ಟು ಓ ಅಂತ ಬರಿಬೋದು. ಅದೇ ಥರ ನಾವು ಎ ಸ್ಕ್ವೇರ್ ಅಂತ ಬರಿಬೇಕು ಅಂದರೆ ಎ ಸೂಪರ್ ಸ್ಕ್ರಿಪ್ಟ್ ಅಂತ ಕರಿತೀವಿ ಇದನ್ನು. Square A square subscript superscript of ಮತ್ತು ಪ್ಲಸ್ ಮತ್ತು ಬಿ ಈ square B square B square ಇದನ್ನು ಈ ಥರ ಎ ಸ್ಕ್ವೇರ್ ಪ್ಲಸ್ ಬಿ ಸ್ಕ್ವೇರ್ನ ಈ ಥರ ಸೂಪರ್ ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ಯೂಸ್ ಮಾಡಿ ಕ ಇದನ್ನು ಬರಿತೀವಿ. ಈಗ ಚೇಂಜ್ ಕೇಸ್ ಅಂತ ಅಂದರೆ ಅಪ್ಪರ್ ಕೇಸು ಮತ್ತು ಲೋವರ್ ಕೇಸ್ಗೆ ಕನ್ವರ್ಟ್ ಮಾಡೋದು ಯಾವ ಥರ ಅಂತ ಅಂದರೆ, ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಇದೆಲ್ಲ ಅಪ್ಪರ್ ಕೇಸ್ ಇರಲ್ಲ, ಅಪ್ಪರ್ ಕೇಸಲ್ಲಿದೆ. ಲೋವರ್ ಕೇಸಿಗೆ ಕನ್ವರ್ಟ್ ಮಾಡ್ತೀನಿ ಅಂದರೆ ಈ ಥರ ಅಪ್ಪರ್ ಲೋವರ್ ಕೇಸಿಗೆ ಕನ್ವರ್ಟ್ ಮಾಡ್ಬೋದು. ಅಗೈನ್ ಇದನ್ನು ಕ್ಯಾಪಿಟಲೈಸ್ ಈಚ್ ವರ್ಡ್ ಅಂತ ಅಂದರೆ ಕ್ಯಾಪಿಟಲೈಸ್ ಎಲ್ಲ ಮೊದಲನೇ ಅಕ್ಷರ ಕ್ಯಾಪಿಟಲ್ ಆಗುತ್ತೆ, ಇದು ಈಚ್ ವರ್ಡ್ ಆಗುತ್ತೆ. ಸೊ ಟಾಗಲ್ ಕೇಸ್ ಅಂತ ಅಂದರೆ ಎಲ್ಲ ರಿವರ್ಸ್ ಆಗುತ್ತೆ, ಸೊ ಉಲ್ಟಾ ಪಲ್ಟಾ ಆಗುತ್ತೆ ಅಷ್ಟೇ, ಸಿಂಪಲ್. ಕ್ಯಾಪಿಟಲೈಸ್ ಈಚ್ ಕೊಡೋಣ. ಸೊ ಈಗ ಇಷ್ಟು ಮುಗೀತು. ನೆಕ್ಸ್ಟು ಹೈಲೈಟರ್ ಅಂತ ಕರಿತೀವಿ. ಯಾವುದೋ ಒಂದು ಸೆಲೆಕ್ಟ್ ಮಾಡಿ ಹೈಲೈಟ್ ಮಾಡಬೇಕಂದ್ರೆ ಇದನ್ನು ಹೈಲೈಟರ್ ಇಂದ ಹೈಲೈಟ್ ಮಾಡ್ತೀವಿ. ಸೊ ನೆಕ್ಸ್ಟ್ ನೆಕ್ಸ್ಟ್ ಇದು ಇನ್ಕ್ರೀಸ್ ಫಾಂಟ್ ಅಂತ ಮತ್ತು ಡಿ ಶ್ರಿಂಕ್ ಫಾಂಟ್ ಅಂತ ಸೆಲೆಕ್ಟ್ ಮಾಡಿ ಇದನ್ನು ಇನ್ಕ್ರೀಸ್ ಮಾಡ್ತೀನಿ ಫಾಂಟನ್ನು, ಇದನ್ನು ಡಿಕ್ರೀಸ್ ಮಾಡ್ತೀನಿ. ಅಥವಾ ನಿಮಗೆ ಸೈಜ್ ಏನಾರು ಮೊದಲೇ ಗೊತ್ತಿದ್ದರೆ ಸೆಲೆಕ್ಟ್ ಮಾಡಿ ಇಪ್ಪತ್ತು ಸೈಜ್ ಅಂತ ಈಗ ಡೈರೆಕ್ಟಾಗಿ ಸೈಜಲ್ಲಿ ಹಾಕ್ಬೋದು. ನೋಡಿ ಸೈಜು ಇಂಕ್ ಡಿಕ್ರೀಸ್ ಆಗುತ್ತೆ. ಈಗ ಇದನ್ನು ಒತ್ತಿದ್ರೆ ಇದು ಇನ್ಕ್ರೀಸ್ ಆಗುತ್ತೆ. ಮ್ಯಾನ್ಯುವಲ್ ಬೇಕಾದ್ರೂ ಮಾಡ್ಬೋದು ಅಥವಾ ಇನ್ಕ್ರಿಮೆಂಟಲ್ ಇನ್ಕ್ರಿಮೆಂಟ್ ಅಂತ ಕರಿತೀವಿ. ಸೊ ಸ್ವಲ್ಪ ಇಂಪ್ರಿ ಇದು ಇನ್ಕ್ರಿಮೆಂಟಲ್ ಆಗು ಕೂಡ ಇದು ಮಾಡ್ಬೋದು. ಮತ್ತು ಕ್ಲಿಯರ್ ಫಾರ್ಮೇಟಿಂಗ್ ಅಂತ ಕರಿತೀವಿ. ಕ್ಲಿಯರ್ ಫಾರ್ಮೇಟಿಂಗ್ ಅಂತ ಅಂದರೆ ಏನೇನು ಫಾರ್ಮೇಟ್ ಮಾಡಿದ್ದೀವಿ ಅದೆಲ್ಲ ಕ್ಲಿಯರ್ ಆಗುತ್ತೆ. ಮತ್ತು ಡಿಫಾಲ್ಟ್ ಸ್ಟೈಲ್ಗೆ ವಾಪಸ್ ಆಗುತ್ತೆ. ಸೊ ನೋಡಿ default font style Calibri body ಆಗಿರುತ್ತೆ ಮತ್ತು ಸೈಜು ಟೆನ್ ಆಗಿರುತ್ತೆ. ನೀವು ಯಾವುದೇ ಒಂದು ಇದನ್ನು ತಗೊಂಡ್ರೆ ಅದರಲ್ಲೂ ಕೂಡ ನಾರ್ಮಲ್ ಇರಬೇಕು. ಬಟ್ ಎನಿವೆ ನೆಕ್ಸ್ಟು ಈ ಸ್ಟೈಲ್ ಸೆಟ್ನ ಎಕ್ಸ್ಪ್ಲೇನ್ ಮಾಡ್ತೀನಿ, ಆಗ ಗೊತ್ತಾಗುತ್ತೆ. ಈಗ ಈಗ ಫಾಂಟ್ ಗ್ರೂಪ್ ಎಲ್ಲ ಎಕ್ಸ್ಪ್ಲೇನ್ ಆಗಿದೆ. ಸೊ ನೆಕ್ಸ್ಟು ಪ್ಯಾರಾಗ್ರಾಫ್ ಗ್ರೂಪ್ ಹೋಗೋಣ. ಪ್ಯಾರಾಗ್ರಾಫ್ ಅಂತ ಅಂದರೆ ಸೊ ಇದನ್ನು ಸೆಲೆಕ್ಟ್ ಇದನ್ನು ಪ್ಯಾರಾಗ್ರಾಫ್ ಅಂತ ಕರಿತೀವಿ. ಇದನ್ನು ಸೆಲೆಕ್ಟ್ ಮಾಡ್ತೀನಿ ಲೆಫ್ಟ್. ಈಗ ಯಾವ ಅಲೈನ್ಮೆಂಟಲ್ಲಿ ಇದೆ ಅಂತ ಹೇಳಿದ್ರೆ ಲೆಫ್ಟ್ ಅಲೈನ್ಮೆಂಟಲ್ಲಿ ಇದೆ, ಇದು ಆನ್ ಆಗಿದೆ. ಈ ಲೆಫ್ಟ್ ಅಲೈನ್ಮೆಂಟಿಂದ ನಾನು ಜಸ್ಟಿಫೈ ಹೋದರೆ ಜ ಇದು ಇದರಿಂದ ಇದು ಜಸ್ಟಿಫೈ ಆಯಿತು ಅಂತ ಕರಿಬೋದು. ಈಗ ಲೆಫ್ಟ್ ಅಲೈನ್ಮೆಂಟ್ ಆಗಿಲ್ಲ, ಜಸ್ಟಿಫೈ ಆಯಿತು ಅಂತ ಹೇಳ್ಬೋದು. ಈಗ ಸೆಂಟ್ರ್ ಅಲೈನ್ಮೆಂಟ್ ಆದರೆ ಸೆಂಟ್ರ್ ಅಲೈನ್ಮೆಂಟ್ ಆಗುತ್ತೆ, ರೈಟ್ ಅಲೈನ್ಮೆಂಟ್ ಆದರೆ ರೈಟ್ ಅಲೈನ್ಮೆಂಟ್ ಆಗುತ್ತೆ. ಸಿಂಪಲ್. ನೆಕ್ಸ್ಟು ಲೈನ್ ಸ್ಪೇಸಿಂಗ್ ಯಾವ ಥರ ಇದೆ ಅಂತ ಅಂದರೆ the space between two lines ಅಂತ ಕರಿತೀವಿ. ಎರಡು ಲೈನ್ಸ್ಗಳ ಮಧ್ಯೆ ಇರೋಂಥ ಡಿಸ್ಟೆನ್ಸ್ ಎಷ್ಟು ಅಂತಂದರೆ ನಾರ್ಮಲಾಗಿ ಒನ್ ಪಾಯಿಂಟ್ ಒನ್ ಫೈವ್ ಇರ್ತದೆ.
So one point one five ಇದ್ದರೆ ನಾರ್ಮಲ್ಲಾಗಿ ಇರ್ತದೆ. ಸೊ ಕೆಲವೊಂದು ಸಲ ರಿಪೋರ್ಟ್ ಮಾಡಿ ಮಾಡಬೇಕಾದ್ರೆ ನಾವು ಟೂ ಕೊಡ್ತೀವಿ. ಯಾತಕ್ಕೆ ಅಂತಂದರೆ ಮಧ್ಯದಲ್ಲಿ ಬರಿಬೋದು, ಕರೆಕ್ಷನ್ಸ್ ಇದ್ದರೆ ಆ ಥರ ಇದ್ದಾಗ ನಾವು ಟೂ ಕೊಡ್ಬೋದು. ನೆಕ್ಸ್ಟು ಯಾವ್ದಾರ ಒಂದು ಬುಲೆಟ್ಸ್ ಅಂತ ಕರಿತೀವಿ ನಾವು. ಬುಲೆಟ್ಸ್ ಅಂದರೆ ಪಾಯಿಂಟ್ಸ್ ಹಾಕಬೇಕಾದ್ರೆ ಬುಲೆಟ್ಸ್ನ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಏನೋ ಒಂದು, ಸೊ ಈ ಮೂರನ್ನು ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿ ನಾನು ಬುಲೆಟ್ಸ್ ಹಾಕ್ತೀನಿ. ಬುಲೆಟ್ಸ್ ಆಗ ಇದು ಪಾಯಿಂಟ್ಸ್ ಆಗುತ್ತೆ. ಬುಲೆಟ್ಸಲ್ಲೇ ಬೇರೆ ಬೇರೆ ಸ್ಟೈಲ್ಸ್ಗಳಿದ್ದಾವೆ. ಬುಲೆಟ್ಸಲ್ಲಿ ಬೇರೆ ಬೇರೆ ಸ್ಟೈಲ್, ಯಾವ್ದು ಸ್ಟೈಲ್ ಬೇಕು ಅದನ್ನು ಹಾಕ್ಬೋದು. ಮತ್ತು ಇದನ್ನೇ ಸೆಲೆಕ್ಟ್ ಮಾಡಿ ನಂಬರಿಂಗ್ ಅಂತ ಮಾಡ್ತೀನಿ. ಒನ್ ಟೂ ತ್ರೀ ಅಂತ ನಂಬರ್ ಆಗುತ್ತೆ. ನಂಬರಿಂಗಲ್ಲೇ ಸುಮಾರು ಸ್ಟೈಲ್ಗಳಿದ್ದಾವೆ. ಆ ಸ್ಟೈಲ್ಗಳನ್ನ ಯಾವ್ದು ಬೇಕೋ ಅದನ್ನು ಯೂಸ್ ಮಾಡ್ಬೋದು. ಸೊ ಬುಲೆಟ್ಸ್ ಆ್ಯಂಡ್ ನಂಬರಿಂಗ್ ಆಯಿತು. ಇದು ಮಲ್ಟಿ ಲೆವೆಲ್ ನಂಬರಿಂಗ್ ಅಂತ ಕರಿತೀವಿ. ಇದನ್ನು ಕೆಲವೊಂದು ಬುಕ್ಸಲ್ಲಿ ಯೂಸ್ ಮಾಡ್ತೀವಿ. ಈ ಥರ ಮಲ್ಟಿ ಲೆವೆಲ್ನ ಯೂಸ್ ಮಾಡ್ತೀವಿ. ಒನ್ ಪಾಯಿಂಟ್ ಒನ್ ಈ ಥರ ಈ ಥರ ಯೂಸ್ ಮಾಡ್ತೀವಿ. ಇದು ಕೂಡ ನಂಬರಿಂಗ್ ಇದರಲ್ಲೇ ಬರೋದು. ಸೊ ನೆಕ್ಸ್ಟು ಇನ್ಕ್ರೀಸ್ ಇಂಡೆಂಟ್ ಮತ್ತು ಡಿಕ್ರೀಸ್ ಇಂಡೆಂಟ್ ಅನ್ನೋ ಒಂದು ಆಪ್ಷನ್ ಇದೆ. ಇನ್ಕ್ರೀಸ್ ಇಂಡೆಂಟ್ ಅಥವಾ ಡಿಕ್ರೀಸ್ ಇಂಡೆಂಟ್ ಅಂತ ಅಂದರೆ ನೋಡಿ, ಇದನ್ನು ಒತ್ತಿದ್ರೆ ಈ ಇದನ್ನು ಇಂಡೆಂಟ್ ಅಂತ ಕರಿತೀವಿ. ಸೊ ಇದು ಮುಂದೆ ಮುಂದೆ ಹೋಗ್ತಾ ಇರುತ್ತೆ ನೋಡಿ, ಮುಂದೆ ಮುಂದೆ ಹೋಗ್ತಾ ಇರುತ್ತೆ. ಅಂದರೆ ಇದು ಕೂಡ ಲೈನ್ಸ್ ಈ ಥರ ಹೋಗುತ್ತೆ. ಡಿಕ್ರೀಸ್ ಇಂಡೆಂಟ್ ಅಂದರೆ ಈ ಥರ ಹಿಂದೆ ಹಿಂದೆ ಹೋಗುತ್ತಾ ಹೋಗ್ತಾ ಇರುತ್ತೆ. ಸೊ ಅಥವಾ ನಾವು ಮ್ಯಾನ್ಯುಯಲಾಗಿ ಬೇಕಾದ್ರೂ ಚೇಂಜ್ ಮಾಡ್ಬೋದು ನೋಡಿ, ಈ ಥರ ಮ್ಯಾನ್ಯುಯಲಾಗಿ ಚೇಂಜ್ ಮಾಡ್ಬೋದು ಅಥವಾ ಈ ಆಪ್ಷನ್ ಯೂಸ್ ಮಾಡಿ ಕೂಡ ನಾವು ಚೇಂಜ್ ಮಾಡ್ಬೋದು. ಸೊ ಈಗ ನೆಕ್ಸ್ಟು ನಾವು ಸಾರ್ಟ್ ಬೈ ಸಾರ್ಟ್ ಅಂತ ಕರಿತೀವಿ. ಸಾರ್ಟ್ ಅಂತ ಅಂದರೆ ಅದು ವಿಂಗಡಿಸೋದು ಅಂತ ಅರ್ಥ. ಈಗ ಫಾರ್ ಎಕ್ಸಾಂಪಲ್, ಈಗ ಒಂದು ಕ್ಲಾಸ್ನಲ್ಲಿ ಯಾವುದೋ ಒಂದು ಅಟೆಂಡೆನ್ಸ್ ಬುಕ್ನ ರೆಡಿ ಮಾಡಬೇಕಾಗಿರುತ್ತೆ. ಪ್ರವೀಣ್ ಅಂತ ಒಬ್ಬ ಸ್ಟೂಡೆಂಟ್ ನೇಮು, ಸಂಜಯ್, ಅಂಜಲಿ, ಸೊ ಗುರು, ಇವ್ರು ನಾಲ್ಕು ಜನ ಇದ್ದಾರೆ. ಸೊ ಇವ್ರನ್ನ ನಾವು ಆಲ್ಫಾಬೆಟಿಕಲ್ ಆರ್ಡ್ರಾಗಿ ನಾ ಸಾರ್ಟ್ ಮಾಡಬೇಕು, ಅಂದರೆ ವಿಂಗಡಿಸಬೇಕು ಅಂತಂದರೆ ಸೆಲೆಕ್ಟ್ ಮಾಡ್ತೀನಿ. ಇಲ್ಲೋಗಿ apply <coughs> sort by paragraphs text ಅಂತ ಹಾಕಿ ಅಸೆಂಡಿಂಗ್ ಅಂತ ಕೊಡ್ತೀನಿ. ನೋಡಿ, ಎ ಆದಮೇಲೆ ಜಿ ಬರುತ್ತೆ, ಜಿ ಆದಮೇಲೆ ಪಿ ಬರುತ್ತೆ, ಪಿ ಆದಮೇಲೆ ಸಂಜಯ್ ಅಂತ ಬರ್ತದೆ. ಸೊ ಈ ಥರ ನಾವು ಸಾರ್ಟ್ ಮಾಡ್ಬೋದು. ಅದೇ ಥರ ನಾವು ನಂಬರ್ಗಳು ನಂಬರ್ಗಳನ್ನ ಕೂಡ ನಾವು ಸಾರ್ಟ್ ಮಾಡ್ಬೋದು.
ಸೊ ಇವನ್ನ ಇನ್ಕ್ರೀಸ್ ಇನ್ಕ್ರೀಸಿಂಗ್ ಆರ್ಡ್ರಲ್ಲಿ ಸಾರ್ಟ್ ಮಾಡಬೇಕಂದ್ರೆ ಸೆಲೆಕ್ಟ್ ಮಾಡ್ತೀನಿ, ಇಲ್ಲೋಗಿ ನಂಬರ್ಸ್ ಅಸೆಂಡಿಂಗ್ ಆರ್ಡ್ರ್ ನೋಡಿ two nine fourteen eighty nine ಈ ಥರ ನಾವು ಸಾರ್ಟ್ ಮಾಡ್ಬೋದು. ಸೊ ಸಾರ್ಟಿಂಗ್ ಆಯಿತು. ನೆಕ್ಸ್ಟ್ ಇದು show or hide any symbols ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ನಾವು ಇದನ್ನು ಕ್ಲಿಕ್ ಮಾಡಿದ್ರೆ ನೋಡಿ ಏನೇನು ಆಪ್ಷನ್ ಯೂಸ್ ಮಾಡಿದ್ದೀವಿ ಅದೆಲ್ಲ ನಿಮಗೆ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್ ಈ ಥರ ಇದ್ದರೆ ಇದು ಎಂಟರ್ ಅಂತ, ಒಂದೊಂದು ಡಾಟ್ ಇದ್ದರೆ ಅದು ಸ್ಪೇಸ್ ಬಾರ್ ಅಂತ. ಸೊ ಮತ್ತು ಕೆಲವೊಂದು ಸಲ ಏನೇನಿದೆಯೋ ಅದೆಲ್ಲ ಬರ್ತದೆ. ಈಗ ನೋಡಿ ಇದರಲ್ಲೂ ಕೂಡ ಟ್ಯಾಬ್ ನೆಕ್ಸ್ಟ್ ಲೈನು ಅಂತ ಇದರ ಅರ್ಥ. ಸೊ ಏನೇನಿದೆಯೋ ಅದೆಲ್ಲ ಬರ್ತದೆ. ಸೊ ನಾವು ಏನಾದರೂ ಎಲ್ಲಿ ಯಾವ ಆಪ್ಷನ್ ಯೂಸ್ ಮಾಡಿದ್ದೀವಿ ಅಂತ ಟ್ರ್ಯಾಕ್ ಮಾಡಬೇಕು ಅಂದರೆ ಇದನ್ನು ಯೂಸ್ ಮಾಡ್ತೀವಿ. ನೆಕ್ಸ್ಟು ಶೇಡಿಂಗ್ ಅಂತ ಕರಿತೀವಿ. ಶೇಡಿಂಗ್ನ ಯೂಸ್ ಮಾಡಬೇಕಂತಂದರೆ ಸೆಲೆಕ್ಟ್ ಮಾಡ್ತೀವಿ, ಇಲ್ಲೋಗಿ ಶೇಡ್ ಮಾಡ್ತೀವಿ. ನೋಡಿ ಯಾವುದೋ ಒಂದು ಲೈಟ್ ಶೇಡು, ಯಾವ ಥರ ಕಲರ್ ಶೇಡ್ ಬೇಕೋ ಅದನ್ನು ಶೇಡ್ ಮಾಡ್ತೀವಿ. ಓಕೆ, ಈ ಥರ ಶೇಡ್ ಮಾಡ್ತೀವಿ, ಈ ಥರ ಶೇಡ್ ಮಾಡ್ತೀವಿ. ನೆಕ್ಸ್ಟ್ ಇದು ಹೆಡಿಂಗ್ ಬಾರ್ಡರ್ ಆ್ಯಂಡ್ ಶೇಡಿಂಗ್ ಅಂತ ಕರಿತೀವಿ ಇದನ್ನು. ಇದನ್ನು ಬಾರ್ಡರ್ ಆ್ಯಂಡ್ ಶೇಡಿಂಗ್ ಅಂತ ಕರಿ ಕರಿತೀವಿ. ಈಗ ಫಾರ್ ಎಕ್ಸಾಂಪಲ್ ಪೇಜ್ ಬಾರ್ಡ್ರ್ ಹಾಕ್ಬೇಕಂದ್ರೆ ಬಾರ್ಡ್ರಸ್ಗೆ ಹೋಗಿ, ಪೇಜ್ ಬಾರ್ಡ್ರಿಗೆ ಹೋಗಿ, ಬಾಕ್ಸ್ ಟೈಪ್ಗೆ ಹೋಗಿ ಯಾವ ಸ್ಟೈಲ್ ಬೇಕೋ ಆ ಸ್ಟೈಲ್ನ ಸೆಲೆಕ್ಟ್ ಮಾಡಿ ಮಾಡಿ ನಾನು ಓಲ್ಡ್ ಡಾಕ್ಯುಮೆಂಟ್ ಅಥವಾ this section ಅಂತ ಇರ್ತದೆ. ಓಲ್ಡ್ ಡಾಕ್ಯುಮೆಂಟ್ ಅಂದರೆ ಎಲ್ಲ ಪೇಜ್ಗೂ ಆಗುತ್ತೆ, ಓಕೆ ಅಂತ ಕೊಟ್ಟರೆ ಇದಾಗುತ್ತೆ. ಅಥವಾ ನಾವು ಕೆಲವೊಂದು ಇಷ್ಟಕ್ಕೆ ಬೇಕು ಅಂತ ಅಂದರೆ ಸೆಲೆಕ್ಟ್ ಮಾಡ್ತೀನಿ, ಬಾರ್ಡ್ರ್ ಆ್ಯಂಡ್ ಶೇಡಿಂಗ್ ಹೋಗ್ತೀನಿ, ಮತ್ತು ಬಾರ್ಡ್ ಬರೀ ಬಾರ್ಡರ್ಸ್ಗೆ ಹೋಗಿ ಬಾಕ್ಸ್ ಟೈಪ್ ಹಾಕಿ ಯಾವ ಸ್ಟೈಲ್ ಬೇಕೋ ಆ ಸ್ಟೈಲ್ನ ಸೆಲೆಕ್ಟ್ ಮಾಡ್ಕೊತೀನಿ. ನೋಡಿ ಇದು ಜಸ್ಟ್ ಬಾರ್ಡರು, ಇದು page border. Okay, next next styles ಒಂದು ಗ್ರೂಪ್ನ ಇದು ಮಾಡಬೇಕು ಅಂತಂದರೆ ಇಲ್ಲಿ ಟೈಟ್ಲ್ ಗ್ರೂಪ್ನ ಯೂಸ್ ಮಾಡ್ತೀವಿ. ಯಾವ್ದಾರ ಒಂದು ಟೈಟ್ಲ್ ಅಂತ ಗೊತ್ತಾದರೆ ನೋಡಿ ಇದು ಟೈಟ್ಲ್ ಅಂತ ಕನ್ಸಿಡರ್ ಮಾಡಿದ್ರೆ ಇದನ್ನು ಸೆಲೆಕ್ಟ್ ಮಾಡಿ ಟೈಟಲ್ಗೆ ಯೂಸ್ ಮಾಡ್ತೀವಿ. ಓಕೆ, ಇದು ಆಟೋಮೆಟಿಕಲಿ ಟೈಟ್ಲಿಗೆ ಕನ್ವರ್ಟ್ ಆಗುತ್ತೆ. ಸೊ ನೆಕ್ಸ್ಟು ಇದನ್ನು ನಾನು ಹೆಡ್ಡಿಂಗ್ ಬೇಕು ಅಂತಂದರೆ ಸೆಲೆಕ್ಟ್ ಮಾಡಿ ಹೆಡ್ಡಿಂಗ್ ಒನ್ ಅಂತ ಸೆಲೆಕ್ಟ್ ಮಾಡ್ತೀನಿ, ಇದು ಸೆಲೆಕ್ಟ್ ಆಗುತ್ತೆ.
ಸೊ ಅದೇ ಥರ ನಮಗೆ ಹೆಡ್ಡಿಂಗ್ ಟೂ ಬೇಕು ಅಂದರೆ ಸೆಲೆಕ್ಟ್ ಮಾಡಿ ಅದನ್ನು ಹೆಡ್ಡಿಂಗ್ ಟೂಗೆ ಹಾಕಿದ್ರೆ ಅದು ಹೆಡ್ಡಿಂಗ್ ಟೂ ಆಗುತ್ತೆ. ನಾರ್ಮಲ್ ಅಂತಂದರೆ ಇವೆಲ್ಲ ನಾರ್ಮಲಲ್ಲಿ ಇದೆ, ನಾರ್ಮಲ್ ವಿತೌಟ್ ಏನು ಹೆಡ್ಡಿಂಗ್ ಆಗಲಿ ಟೈಟ್ಲ್ ಆಗಲಿ ಇಲ್ಲ ಅಂತ ಅರ್ಥ. ಓಕೆ, ನೆಕ್ಸ್ಟು ಇಲ್ಲಿ ಸ್ಟೈಲ್ ಸೆಟ್ಗಳಿದ್ದಾವೆ. ನಾನು ಸ್ಟೈಲ್ ಸೆಟ್ಗಳನ್ನ ಫಾರ್ಮಲ್ ಅಂತ ಚೇಂಜ್ ಮಾಡಿದ್ರೆ ನೋಡಿ ಇದೇ ಥರ ಬೇರೆ ಥರ ಬರ್ತದೆ. ಟೈಟ್ಲ್ ಇದೆ ಮತ್ತು ಹೆಡ್ಡಿಂಗ್ ಒನ್ ಇದೆ, ಹೆಡ್ಡಿಂಗ್ ಟೂ ಇದೆ, ಎಲ್ಲ ಇದೆ. ಬಟ್ ಆದರೆ ಸ್ಟೈಲ್ ಸೆಟ್ ಚೇಂಜ್ ಆಗಿದೆ. ಅದೇ ಥರ ನಮಗೆ ಬೇರೆ ಬೇರೆ ಸ್ಟೈಲ್ ಸೆಟ್ ಇದೆ, ಯಾವುದು ನಿಮ್ಗೆ ಇಷ್ಟ ಆಗುತ್ತೋ ಅದನ್ನು ಚೂಸ್ ಮಾಡ್ಕೋಬೋದು ಸ್ಟೈಲ್ ಸೆಟ್ಟನ್ನು. ಓಕೆ, ಟೈಟ್ಲ್ ಗೊತ್ತಾಯಿತು, ಹೆಡ್ಡಿಂಗ್ ಒನ್ ಗೊತ್ತಾಯಿತು, ಹೆಡ್ಡಿಂಗ್ ಟೂ ಗೊತ್ತಾಯಿತು, ಸೊ ಸ್ಟೈಲ್ ಸೆಟ್ಸ್ಗಳು ಗೊತ್ತಾಯಿತು. ಸೊ ಹೇಗೆ ನೋಡಿ, ಈಗ ನಾನು ಸ್ಟೈಲ್ ಸೆಟ್ಟಲ್ಲೇ ಕಲರ್ಸ್ ಇದೆ, ಕಲರ್ಸನ್ನ ಚೇಂಜ್ ಮಾಡಿದ್ರೆ ಇಲ್ಲಿ ಬೇಕು ಇಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ. ನೋಡಿ ಇಲ್ಲೇ ಒಂಥರ, ಇಲ್ಲೇ ಒಂಥರ, ಇಲ್ಲೇ ಒಂಥರ, ಈ ಥರ ನಾವು ಬೇ ಬೇರೆ ಬೇರೆ ಕಲರ್ನ ಫೈನ್ ಟ್ಯೂನ್ ಮಾಡ್ಬೋದು, ಬೇರೆ ಬೇರೆ ಕಲರ್ ಚೇಂಜ್ ಮಾಡ್ಬೋದು. ನೆಕ್ಸ್ಟು ನೀವು ಇದು ಇದು ಯಾವ ಥರ ಅಂತಂದರೆ ಈ ಕಲರ್ಸು ಇದು ಹೆಡ್ಡಿಂಗ್ ಅಷ್ಟೇ ಅಲ್ಲ, ನಿಮಗೆಲ್ಲ ಹೆಡ್ಡಿಂಗ್ಗಳು ಕೂಡ ಒಂದೇ ಥರ ಫಾರ್ಮ್ಯಾಟ್ ಆಗುತ್ತೆ. ಸೊ ಒಂದು ಹೆಡ್ಡಿಂಗ್, ಈಗ ಒಂದು ಹೆಡ್ಡಿಂಗ್ ಇದೆ, ನಾನು ಎರಡನೇ ಹೆಡ್ಡಿಂಗ್ ಹಾಕ್ತೀನಿ, ಇದನ್ನು ಕೂಡ ಹೆಡ್ಡಿಂಗ್ ಒನ್ನಲ್ಲಿ ಹಾಕ್ತೀನಿ. ಈಗ ನಾನು ಕಲರ್ಸ್ಗೆ ಹೋಗಿ ಚೇಂಜ್ ಮಾಡಿದ್ರೆ ನೋಡಿ ಎಲ್ಲ ಹೆಡ್ಡಿಂಗ್ಗಳು ಇದು ಇದು ಚೇಂಜ್ ಆಗುತ್ತೆ. ನೋಡಿ ಎಲ್ಲದು ಚೇಂಜ್ ಆಗುತ್ತೆ, ಒಂದೇ ಅಂತ ಅಲ್ಲ, ಇಡೀ ಸೆಟ್ಟೇ ಚೇಂಜ್ ಆಗುತ್ತೆ. ಸೊ ಫಾಂಟ್ ಸ್ಟೈಲು ಕೂಡ ನಮಗೆ ನೋಡಿ ಬೇರೆ ಬೇರೆ ಫಾಂಟ್ಗೆ ಚೇಂಜ್ ಆಗುತ್ತೆ. ನಮ್ಗೆ ಯಾವ್ದು ಬೇಕೋ ಫಾಂಟ್ ಸ್ಟೈಲ್ ಅದನ್ನು ಸೆಲೆಕ್ಟ್ ಮಾಡ್ಕೊಬೋದು. ಓಕೆ, ಇದು ಎಸ್ಪೆಷಲಿ ರಿಪೋರ್ಟ್ಗಳಿಗೆ ತುಂಬ ಯೂಸ್ ಆಗುತ್ತೆ. ನೆಕ್ಸ್ಟು ಫೈಂಡ್ ಅನ್ನೋ ಆಪ್ಷನ್ ಇದೆ. ಸೊ ಈಗ ಯಾವ್ದಾರೋ ಒಂದು ವರ್ಡನ್ನು ಫೈಂಡ್ ಮಾಡಬೇಕು ಅಂತ ಅಂದರೆ ಏನು ಮಾಡೋದು ಅಂತಂದರೆ, ಈಗ ಯಾವ್ದಾರ ಒಂದು ವರ್ಡ್ ಸೆಂಟರ್ ಅಂತ ಇದೆ, ಸೆಂಟರ್ ಅಂತ ಇದೆ, ಇದನ್ನು ಫೈಂಡ್ ಮಾಡಬೇಕು ಅಂತ ಅಂದರೆ ಫೈಂಡ್ಗೆ ಹೋಗ್ತೀನಿ, ಸೆಂಟರ್ ಅಂತ ಫೈಂಡ್ಗೆ ಹೋಗ್ತೀನಿ, ಸೆಂಟರ್ ಸೆಂಟರ್ ಅಂತ ಟೈಪ್ ಮಾಡ್ತೀನಿ, ಫೈಂಡ್ ನೆಕ್ಸ್ಟ್. ನೋಡಿ ಎಲ್ಲೆಲ್ಲಿ ಸೆಂಟ್ರ್ ಇದೆಯೋ ಅದೆಲ್ಲ ನಮಗೆ ಬರ್ತದೆ. ಮೂರು ಕಡೆ ಸೆಂಟ್ರ್ ಇರ್ಬೋದೇನೋ, ಹಾಗಾಗಿ ಮೂರು ಕಡೆ ಚೇಂಜ್ ಆಯಿತು.
ಫೈಂಡ್ ಸೆಂಟರ್, ಇಲ್ಲೊಂದು ಸೆಂಟರು, ಇಲ್ಲೊಂದು ಸೆಂಟರು ಮತ್ತು ಇಲ್ಲೊಂದು ಸೆಂಟರ್, ಈ ಥರ ಸೆಂಟರ್ ಅನ್ನೋದು ಇದು ಮಾಡಿ. ಸೊ ಈಗ ರೀಪ್ಲೇಸ್ ರೀಪ್ಲೇಸ್ ಈ ರೀಪ್ಲೇಸು ಕೂಡ ಇದೇ ರೀಪ್ಲೇಸ್ ಆಗಿರುತ್ತೆ. ಈ ರೀಪ್ಲೇಸ್ ಸೆಂಟರನ್ನು ಬದಲು ಇನ್ಸ್ಟಿಟ್ಯೂಟ್ ಅಂತ ಮಾಡ್ತೀನಿ ಅಂತಂದರೆ ರೀಪ್ಲೇಸ್ ಆಲ್ ಅಂತ ಕೊಟ್ಟರೆ ಸೆಂಟ್ರಲ್ ಇರೋದೆಲ್ಲ ಇನ್ಸ್ಟಿಟ್ಯೂಟ್ ಆಯಿತು. ಬೇಕಿದ್ರೆ ನೀವು ನೋಡಿ, ಇದು ಸೆಂಟ್ರಲ್ ಇತ್ತು, ಇನ್ಸ್ಟಿಟ್ಯೂಟ್ ಆಯಿತು. ಅದೇ ಥರ ಎಲ್ಲೆಲ್ಲಿ ಸೆಂಟ್ರ್ ಇದೆಯೋ ಅದೆಲ್ಲ ಇನ್ಸ್ ಇನ್ಸ್ಟಿಟ್ಯೂಟ್ ಅಂತ ಬದಲಾಗಿದೆ. ಫೈಂಡ್ ಆ್ಯಂಡ್ ರೀಪ್ಲೇಸಿಂದ ಅದನ್ನು ನಾವು ಒಟ್ಟಿಗೆ ಇಡೀ ಡಾಕ್ಯುಮೆಂಟಲ್ಲಿ ಏನೇನಿದೆಯೋ ಎಷ್ಟಿದೆಯೋ ಅಷ್ಟನ್ನು ಕೂಡ ನಾವು ಚೇಂಜ್ ಮಾಡ್ಬೋದು. ಈಗ ಸೆಲೆಕ್ಟ್ ಆಲ್ ಅಂತ ಇಲ್ಲಿ ಕೊಟ್ಟರೆ ಎಲ್ಲ ಸೆಲೆಕ್ಟ್ ಆಗುತ್ತೆ, ಅಥವಾ ಕಂಟ್ರೋಲ್ ಎ ಸೆಲೆಕ್ಟ್ ಒತ್ತಿದ್ರು ಕೂಡ ಎಲ್ಲ ಸೆಲೆಕ್ಟ್ ಆಗುತ್ತೆ. ಕೆಲವೊಂದು ಸಲ ಎಲ್ಲನೂ ಕೂಡ ನಾವು ಟೈಮ್ಸ್ ನ್ಯೂ ರೋಮನ್ಗೆ ಕೊಡಬೇಕು ಅಂತಂದರೆ ಸೆಲೆಕ್ಟ್ ಆಲ್ ಕೊಟ್ಟು ಟೈಮ್ಸ್ ನ್ಯೂ ರೋಮನ್ಗೆ ಕೊಡ್ಬೋದು. ಸೊ ಅಥವಾ ಎಲ್ಲನೂ ಸೆಲೆಕ್ಟ್ ಮಾಡಿ ನಾನು ಒಂದೇ ಸೈಜ್ ಕೊಡ್ತೀನಿ ಅಂತ ಅಂದರೆ ನಾನು ಟ್ವೆಲ್ ಸೈಜು ಕೊಡ್ಬೋದು. ಓಕೆ, ಈ ಥರ ನಾವು ಎಡಿಟಿಂಗ್ ಯೂಸ್ ಮಾಡ್ಬೋದು. ಈಗ ಈ ವಿಡಿಯೋನಲ್ಲಿ ಕ್ಲಿಪ್ ಆರ್ಟ್ ಎಕ್ಸ್ಪ್ಲೈನ್ ಮಾಡಿದ್ದೀವಿ, ಫಾಂಟ್ ಗ್ರೂಪ್ನ ಎಕ್ಸ್ಪ್ಲೈನ್ ಮಾಡಿದ್ದೀವಿ, ಮತ್ತು ಪ್ಯಾರಾಗ್ರಾಫ್ ಗ್ರೂಪ್ನ ಎಕ್ಸ್ಪ್ಲೈನ್ ಮಾಡಿದ್ದೀವಿ, ಮತ್ತು ಸ್ಟೈಲ್ಸ್ನ ಎಕ್ಸ್ಪ್ಲೈನ್ ಮಾಡಿದ್ದೀವಿ, ಮತ್ತು ಎಡಿಟಿಂಗ್ನ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಸೊ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕೇಳ್ಬೋದು ಮತ್ತು ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. So thank you.